ಮಾಧ್ಯಮದವರು ಕ್ಷಮಿಸಬೇಕು, ಯಾಕೆ ಅಂದರೆ ನಾವು ಇನ್ನೂ ಉನ್ನತ ಅಧಿಕಾರಿಗಳಿಗೆ ಮೇಲೆಲ್ಲ ಹೋಗಿ ಕೊಡುವಂಥ ಪ್ರಸಂಗ ಇದೆ. ಈಗ ಸೋಲೂರು ಹೋಬಳಿ ಏನಾಗಿದೆ, ಸೋಲೂರು ಹೋಬಳಿ ನಮಗೆ ಸ್ವಾತಂತ್ರ್ಯ ಬಂದ ಕಾಲದಿಂದ ಇರ್ತಕ್ಕಂಥ ಸ್ಥಳ. ಇದು ಮಠ ಮಾನ್ಯಗಳು ಹೊಂದಿರತಕ್ಕಂಥ ಪುಣ್ಯಕ್ಷೇತ್ರ. ಇಲ್ಲಿ ನಮಗೆ ಮಾಗಡಿ ತಾಲೂಕಿನಲ್ಲಿ ಸೋಲೂರಿನ ಜನ ಇವತ್ತು ನೆಲಮಂಗಲಕ್ಕೆ ನೀವು ಸೇರಿಸ್ಬಿಟ್ರು ಕೂಡ ಅವ್ರ ಒಡನಾಟ ನಮ್ಮಲ್ಲೇ ಇರುತ್ತೆ. ಆ ಕಾರಣದಿಂದಾಗಿ ಯಾವುದೇ ಕಾರಣಕ್ಕಾಗಿ ನಾವು ಇದನ್ನ ನೆಲಮಂಗಲಕ್ಕೆ ಬಿಟ್ಕೊಡೋದಕ್ಕೆ ಸಾಧ್ಯತೆ ಇಲ್ಲ ಅಂತ ನಾನು ಈ ಮೂಲಕ ಹೇಳಿ ಹಲವಾರು ಹೋರಾಟಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಆ ಹಲವಾರು ಎಲ್ಲ ಹೋರಾಟಗಳನ್ನ ನಮ್ಮ ವಕೀಲರು ನಮ್ಮೆಲ್ಲ ಸಾರ್ವಜನಿಕರ ಸಹಕಾರದೊಂದಿಗೆ ಮಾಡ್ತೀವಿ. ದಯಮಾಡಿ ನಮ್ಮ ಶಾಸಕರಲ್ಲೂ ಕೂಡ ಒಂದು ಮನವಿ, ತಾವು ದಯಮಾಡಿ ಇದನ್ನ ನಮ್ಮ ಮಾಗಡಿ ತಾಲೂಕಿಗೆ ಸೋಲೂರು ಹೋಬಳಿ ಉಳಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಅವರು ಮನವಿ ಮಾಡ್ತಾ ಇದ್ದೀವಿ. ಈಗ ನಮ್ಮ ತಹಸೀಲ್ದಾರ್ ಅವರು ಮನವಿ ಕೊಟ್ಟ ನಂತರ DC ಕೊಡ್ತೀವಿ. ಜಿಲ್ಲಾಧಿಕಾರಿ ಆದ ನಂತರ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಕೊಡ್ತೀವಿ. ನಂತರ ಒಂದು ರಿಟ್ ಹಾಕಬೇಕು ಅಂತಲೇ ಯೋಜನೆ ಮಾಡಿದ್ದೀವಿ. ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀವಿ. ರಾಜ್ಯಪಾಲರಿಗೂ ಕೊಡ್ತೀವಿ, ಮತ್ತೆ ನಮ್ಮ ಚುನಾವಣಾ ಆಯೋಗಕ್ಕೂ ಕೊಡ್ತೀವಿ. ಹಲವಾರು ಕಡೆ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಇದೆಲ್ಲ ಮಾಡಿ ನಂತರ ನಮ್ಮ ಮಾಧ್ಯಮದವ್ರನ್ನೆಲ್ಲ ಕರೆದು ಅಲ್ಲೊಂದು ಸುದ್ದಿಗೋಷ್ಠಿ ಕೂಡ ಮಾಡಬೇಕು ಅಂತ ಮಾಡಿದ್ದೀವಿ. ಈಗ ಸಮಯದ ಅಭಾವ ತುಂಬ ಇದೆ ನಮಗೆ. 2 ಗಂಟೆಗೆ ನಮ್ಗೆ ಹೈಕೋರ್ಟಲ್ಲಿ ಅಪಾಯಿಂಟ್ಮೆಂಟ್ ಇರೋದ್ರಿಂದ ಈಗ ದಯಮಾಡಿ ಮಾಧ್ಯಮದವ್ರು ಕ್ಷಮಿಸಬೇಕು. ನಾವು ಮನವಿ ಕೊಟ್ಟು ಇಲ್ಲಿ ಮುಂದಿನ ಕಾರ್ಯಕ್ರಮನ ಮಾಡ್ತೀವಿ.
ಜನ್ಮ ಕೊಟ್ಟ ತಾಲೂಕು ಮಾಗಡಿ ತಾಲೂಕು. ಕೆಂಪೇಗೌಡರ ಕೋಟೆ ಇದೆ, ಮಾಗಡಿ ತಾಲೂಕು ಕೆಂಪೇಗೌಡರ ಸಮಾಧಿ ಇದೆ. ಈ ಕೆಂಪೇಗೌಡರ ಕೋಟೆ, ಮಾಗಡಿ ತಾಲೂಕು ಸಮಾಧಿ, ಈ ಬೆಂಗಳೂರಿನ ಸ್ಥಾಪನೆ ಮಾಡಿದ್ರು ಮಾಗಡಿ ಕೆಂಪೇಗೌಡರು. ಇದನ್ನ ನಮ್ಮ ರಾಜಕಾರಣಿಗಳು ಕಿತ್ಕೊಂಡೋಗಿ, ಮಾಡಿಕೊಳ್ಳ ದೇವಮೂಲೆಯಲ್ಲಿದೆ ಸೋಲೂರು, ಕಿತ್ಕೊಂಡೋಗಿ ನೆಲಮಂಗಲ ಸೇರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ ಅಂತ ಹೇಳ್ತಾರೆ. ಈ ಬಗ್ಗೆ ನಾವು ಮೊದಲೇನೆ ಈಗ ಈ ಬಗ್ಗೆ ನಾವು ನೆಲಮಂಗಲ, ಇದು ನೆಲಮಂಗಲ ಸೇರ್ಪಡೆಗೆ, ನೆಲಮಂಗಲ ಸೇರ್ಪಡೆ ವಿಚಾರವಾಗಿ ನಾವು ಹಿಂದೆನೆ ಬಾಲಕೃಷ್ಣ ಅವರನ್ನು ಭೇಟಿ ಮಾಡಿ, ಕೊಡಪ್ಪ ಇಲ್ಲಿ ಫೋಟೋ, ಇದು ಕೊಡಪ್ಪ ಇಲ್ಲಿ ಫೋಟೋಸು. ನಾವು ಅವರನ್ನು ಭೇಟಿ ಮಾಡಿ ನಾವು ಅವ್ರ ಮನೆಯಲ್ಲೇ ಕೂಡ ಮನವಿ ಸಲ್ಲಿಸಿದ್ವು. ಮನವಿ ಸಲ್ಲಿಸಿದಾಗ ಅವರೇನು ಹೇಳಿದ್ರು, ಹೌದಪ್ಪ ಕರೆಕ್ಟು, ಮಾಡಿ ಕೆಂಪೇಗೌಡ ಸ್ಥಳ, ನಾವು ಇದ್ರ ಬಗ್ಗೆ ನಾವು ಕ್ರಮ ತಗೊಂತೀವಿ, ಮಾಗಡಿ ತಾಲೂಕಿನ ಸೋಲೂರು ಹೋಬಳಿನ ಯಾವ ಕಾರಣಕ್ಕೂ ನಾವು ನೆಲಮಂಗಲ ಸೇರಿಸೋದಿಲ್ಲ, ಅದನ್ನ ಹಂಗೆ ಉಳಿಸ್ತೀವಿ. ಅದನ್ನ ಈಗ ಅದು ಕೆಂಪೇಗೌಡರು ಹುಟ್ಟಿ ಸ್ಥಳ, ಅದಕ್ಕೋಸ್ಕರ ಇದು ತಾವರೆಕೆರೆ ತಗೊಂಡು ಹೋಯ್ತು. ಈಗ ಸೋಲೂರು ಹೋಗೋದಕ್ಕೆ ನಾವು ಬಿಡೋದಿಲ್ಲ, ನಾನು DCM ಹತ್ರ ಮಾತಾಡ್ತೀನಿ, CM ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದಕ್ಕೆ ನಮ್ಮ ಹತ್ರ ಮನವಿ ಪತ್ರ ಇದೆ.
ಈ ಫೋಟೋ ಇದೆ, ಫೋಟೋದಲ್ಲಿ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ, ಈ ರಿಆರ್ಗನೈಸೇಷನ್ ಆಗೋವರೆಗೂ ಸೋಲೂರು ಹೋಬಳಿ ನಮ್ಮ ನೆಲಮಂಗಲ ಸೇರಲ್ಲ, ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ, ಸೇರ್ಸಲ್ಲ ಅಂತ ಹೇಳಿದ್ರು. ಈಗ ಏನ್ ಹೇಳ್ತಾ ಇದ್ದಾರೆ, ವಕೀಲರು ಯಾರು ಕೂಡ ಬರ್ಲಿಲ್ಲ, ಸ್ಪಂದಿಸ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಅವರು ಯಾಕೆಂದ್ರೆ ಮರ್ತಿದ್ದಾರೋ ಏನೋ ಗೊತ್ತಿಲ್ಲ. ಈ ರೀತಿ ಮರೆಯೋ ಶಾಸಕರು ನಮ್ಮ ವಕೀಲರೊಂದಿಗೆ ಇಷ್ಟು ಮೋಸ ಮಾಡಿದ್ರೆ ಬಾಕಿಯವರಿಗೆ ಹೆಂಗ್ ಮೋಸ ಮಾಡ್ತಾರೆ? ದಯವಿಟ್ಟು ತಿಳ್ಕೊಳ್ಳಿ, ಇದು ಮೋಸ, ನನ್ನ ಪ್ರಕಾರ ಮೋಸ. ಈಗ ಯಾಕೆಂದ್ರೆ ನಮಗೆ ಬಂದಿಲ್ಲ ಅಂತ ಹೇಳ್ತಾರಲ್ಲ, ನಾವು ಫೋಟೋಗಳು ಮಿನಿಮಮ್ ಲೆಟರ್ಗಳೆಲ್ಲ ಕೊಡ್ತಾ ಇದ್ದೀವಿ, ಫೋಟೋ ಕೊಡ್ತಾ ಇದ್ದೀವಿ, ಇದಕ್ಕೆ ವಿತ್ ಪ್ರೂಫ್. ಈಗ ಯಾರು ಸಹಕರಿಸಲಿಲ್ಲ ಅಂತ ಹೇಳಿದ್ರೆ ಪಬ್ಲಿಕ್ ಅಯ್ಯೋ ಸಮ್ಮತ ಅಲ್ಲ. ದಯವಿಟ್ಟು ಅದನ್ನ ನಾವು ವಾಪಸ್ ತರಬೇಕು ಅಂತ ಹೇಳ್ತಾ ಇದ್ದೀನಿ. ನಮ್ಮ ಇದು ನಮಗೆ ವಕೀಲರು ಅಲ್ಲ, ವಕೀಲರು ಎಲ್ರಿಗೂ ಬೇಕು. ನಾವು ಸಾರ್ವಜನಿಕ ಓಡಾಡ್ತಾ ಇದೀವಿ ವಕೀಲರಿಗೋಸ್ಕರ. ವಕೀಲರು ಅದ್ರಲ್ಲಿ ನಮ್ಮದು ಸ್ವಾರ್ಥ ಇದೆ ಬೇಡ. ಈಗ ಬಿಟ್ಸಂದ್ರ ಮಾರ್ವಾಡಿಯಿಂದ ಮಾಗಡಿ ಬರಕ್ಕೆ ಎಷ್ಟಪ್ಪ, 13-14 ಕಿಲೋಮೀಟರ್ ಅಷ್ಟೇ. ಮಾಗಡಿ ಬರಕ್ಕೆ 13-14 ಕಿಲೋಮೀಟರ್. ಇಲ್ಲಿಂದ ನೆಲಮಂಗಲ ಹೋಗ್ಬೇಕು ಅಂತಂದ್ರೆ ಅವರು ಎಷ್ಟು ಕಿಲೋಮೀಟರ್ ಆಗ್ತದೆ? AC office Doddaballapura ಹೋಗ್ಬೇಕು, DCಗೆ ದೇವನಹಳ್ಳಿ ಹತ್ರ ಹೋಗ್ಬೇಕು. ಸೊ ಅದು ಪಬ್ಲಿಕ್ಸ್ಗೆ, ಜನಗಳಿಗೆ, ಲಿಟಿಗೆಂಟ್ಸ್ಗೆ ತೊಂದರೆ ಆಗುತ್ತೆ. ಅದನ್ನ ಅವರು ಗಮನ ಹರಿಸಲಿಲ್ಲ. ಯಾತಕ್ಕೆ ಮಾಡಿದ್ದಾರೆ ಅನ್ನೋದು ನನಗೂ ನನ್ನ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ಇದು ಸೋಲೂರು ಹೋಬಳಿ ರಿಸರ್ವೇಶನ್ SC community ಜಾಸ್ತಿ ಇದೆ. ಈಗ ಶ್ರೀನಿವಾಸ್ ಅವರು ರಿಸರ್ವೇಶನ್ ಏರಿಯಾ ನೆಲಮಂಗಲ, ಸೋಲೂರಲ್ಲಿ ಜಾಸ್ತಿ SC ಕಮ್ಯುನಿಟಿಯಿಂದ ಅದನ್ನ ಅಲ್ಲಿ ಸೇರಿಸ್ಕೊಂಡ್ಬಿಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಒಂದು. ಎರಡನೇದಾಗಿ ನಮ್ಮ ಶಾಸಕರಿಗೆ ಏನಂತ ಬೆನಿಫಿಟ್ ಏನು ಅಂತ ಅಂದ್ರೆ, ಸೋಲೂರು ಹೋಬಳಿ ಹೋಗ್ಬಿಟ್ರೆ SC community ಹೋಗ್ಬಿಡ್ತಾರೆ, ನನಗೆ ಈಸಿ ಆಗುತ್ತೆ ಅನ್ನೋ ಉದ್ದೇಶ. ಆ ದುರುದ್ದೇಶ ಇಟ್ಕೊಂಡು ಯಾವುದು ಮಾಡಬಾರ್ದು, ಜನಗಳು ಅನುಕೂಲ ಆಗೋದು ಮಾಡಬೇಕು, ಅನಾನುಕೂಲ ಆಗೋದು ಮಾಡಬಾರ್ದು ಅಂತ ನಾನು ನನ್ನ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ಇದು ಎಲ್ಲ ಜನಾಭಿಪ್ರಾಯನೂ ಕೂಡ ಕೆಲವರು ಅದೇ ರೀತಿ ಹೇಳ್ತಾ ಇದ್ದಾರೆ. ಅದು ಸೋಲೂರು ಹೋಬಳಿ ಹೋಗ್ಬಿಟ್ರೆ ನನ್ಗೆ ಅನುಕೂಲ ಆಗುತ್ತೆ, ನೆಕ್ಸ್ಟ್ ನನ್ಗೆ ಅನುಕೂಲ ಆಗುತ್ತೆ. ಈ ಹೆಂಗಾದ್ರೆ ಒಂದ್ ಕೆಲಸ, 80 ಕಾನ್ಸ್ಟಿಟ್ಯೂನ್ಸಿ ಒಳಗೆ ಬೇರೆ ತಾಲೂಕು ಹೋಬಳಿಗಳು ಆಯಾ ಕಾನ್ಸ್ಟಿಟ್ಯೂನ್ಸಿ ಸೇರಿದೆ, ನಮಗೂ ಎರಡು ಸೇರಿದೆ. ಯಾವುದು?
ಬಿಡ್ದಿ ಸೇರ್ಸ್ಕೊಂಡು ಕೊಟ್ಬಿಡ್ಲಿ, ಬೇಡ ಅದು ಬೇಡ, ಸೋಲೂರು ಹಂಗಾರೆ ಬಿಟ್ಬಿಡ.
ಕೂತ್ಕಲ್ಲು ಬಿಡದಿ. ಇದು ನಮ್ಗೆ ಕೊಡಿ, ನಾವು ಕೊಡ್ತೀರಾ? ಕೊಡಲ್ಲ. ಇದೊಂದೇ 80 ಕಾನ್ಸ್ಟಿಟ್ಯೂನ್ಸಿ ಒಳಗೆ ಇದೊಂದೇ ಮಾಡ್ಬೇಕಾದ್ರೆ ಏನ್ ಕಾರಣ? ಅದಕ್ಕೆ ಕಾರಣ ಹೇಳ್ತಾ ಇಲ್ಲ ಶಾಸಕರು. ಈಗ ಅವರೇನ್ ಹೇಳ್ತಾ ಇದ್ದಾರೆ, ಮಾಡ್ಬಿಡ್ತಾರೆ, ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ ಶಾಸಕರು. ಈಗ ಪಕ್ಷ ಕಾಂಗ್ರೆಸ್, ಸರ್ಕಾರ ಕಾಂಗ್ರೆಸ್, ಅವರು DK Shivakumar ಅವರು ಚೆನ್ನಾಗಿದ್ದಾರೆ, ಮತ್ತು CM ಹತ್ರ ಚೆನ್ನಾಗಿದ್ದಾರೆ, ಮತ್ತು ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಅವ್ರ ಹತ್ರ ಕೆಲಸ ಇರ್ತದೆ. ಏನೇನು ಶ್ರೀನಿವಾಸ ಆ ರೀತಿ ಮಾಡಿದ್ರೆ ಇವ್ರು ಮಾಡಕ್ಕಾಗಲ್ವಾ?
ನಮ್ಮ ಗಮನನೂ ಹರಿಸ್ಬೇಕು, ಪಬ್ಲಿಕ್ ಗಮನನೂ ಹರಿಸ್ಬೇಕು. ಸೊ ಇದರಿಂದ ಏನಾಗುತ್ತೆ, ಸಾರ್ವಜನಿಕ ತೊಂದರೆ ಆಗುತ್ತೆ, ನೆಕ್ಸ್ಟ್ ನಮಗೂ ತೊಂದರೆ ಆಗ್ತದೆ. ಯಾಕೆ ನಾವು 175 ಜನ ವಕೀಲರಿದ್ದೀವಿ, 175 ಜನ ವಕೀಲರಿದ್ದೀವಿ ಗೊತ್ತದ. ಲಿಟಿಗೆನ್ಸು ಇಲ್ಲಿ ಮಾಗಡಿ ಬರಕ್ಕೆ ಅನುಕೂಲ, ಸೋಲೂರು ಹೋದ್ರೆ ನೆಲಮಂಗಲಕ್ಕೆ ಹೋದ್ರೆ ಎಕ್ಸ್ಪೆನ್ಸಿವ್ ಆಗುತ್ತೆ. ಎಕ್ಸ್ಪೆನ್ಸಿವ್ ಇನ್ the sense ಎಲ್ಲಾದ್ರಲ್ಲೂ ಎಕ್ಸ್ಪೆನ್ಸಿವ್. ನೀವು ಬೆಂಗಳೂರು ಹತ್ರ ಇರೋರಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಲಿ ಇನ್ನೇ ಆಗಲಿ ಒಂದು ಖಾತೆ ಮಾಡಿಸ್ಬೇಕಾ, ಒಂದು ಇದು ಮಾಡಿಸ್ಬೇಕಾಗ್ಲಿ, ಸಾಕಷ್ಟು ಖರ್ಚುಗಳಾಗ್ತವೆ. ಇಲ್ಲ ಅಷ್ಟೊಂದು ಖರ್ಚು ಆಗೋ ಸಂಭವ ಇಲ್ಲ, ಟೈಮಿಂಗ್ಸು ಸೇವ್ ಆಗುತ್ತೆ. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿದ್ರೆ ಬಹಳ ಚೆನ್ನಾಗಿತ್ತು. ಮತ್ತೊಂದು ಅಂಶ ಏನಂದ್ರೆ ಇವರು ಯಾಕೆಂದ್ರೆ ನಮ್ಮನ್ನು ಒಂದು ಮಾತು ಕೇಳಬೇಕಾಗಿತ್ತು. ನಾವು ಸಾರ್ವಜನಿಕ ಅಭಿಪ್ರಾಯ ಕೊಡ್ತಿದ್ರು. ಹಿಂಗ್ ಕೇಳಿದ್ರೆ ಮೊನ್ನೆ ಬಂದಿದ್ರು ಶಾಸಕರು ನಮ್ಮ ಅಸೋಸಿಯೇಷನ್ಗೆ ಕೋರ್ಟು ಬಿಲ್ಡಿಂಗ್ ಇಶ್ಯೂಗಾಗಿ, ಇದ್ರ ಬಗ್ಗೆ ಪ್ರಸ್ತಾಪ ಮಾಡಲಿಲ್ಲ ಅವರು. ಯಾಕೆಂದ್ರೆ ನಾವು ಪ್ರಸ್ತಾಪ ಯಾಕೆ ಮಾಡಲಿಲ್ಲ ಅಂದ್ರೆ ಅವ್ರು ಅಶ್ಯೂರೆನ್ಸ್ ಕೊಟ್ಟಿದಾರಲ್ಲ, ಅದಕ್ಕೋಸ್ಕರ ನಾವು ಪ್ರಸ್ತಾಪ ಮಾಡಲಿಲ್ಲ. ನಾವು ಅಶ್ಯೂರೆನ್ಸ್ ಏನಂತ ಕೊಟ್ಟಿದ್ರು, ಅಸೋಸಿಯೇಷನ್ ಬಿಲ್ಡಿಂಗ್ ಒಂದು ಕೊಟ್ಟಿದ್ರು. ಮೊದಲಿಗೆ ಇದು ಏನೇ ಆಗಲಿ ರಿಆರ್ಗನೈಸೇಷನ್ ಅವರು ಆಗಲಿ, ದಯವಿಟ್ಟು ಸುಮ್ಮನೆ ನಾನು ಮಾಡಿಸ್ಕೊಡ್ತೀನಿ, ಸೋಲೂರು ಹೋಗ್ದಂಗೆ ನಾನು ನೋಡ್ಕೊಂತೀನಿ ಅಂತ ಹೇಳಿದ್ರು. ಈಗ ಏನ್ ಮಾಡಿದ್ರಪ್ಪ, ನಮಗೆ ತೊಂದರೆ ಮಾಡಿದ್ರು. ಈಗೇನಾಯ್ತು, ಆಯ್ತು, ನೀನ್ ಹೇಳ್ದಂಗೆ ಆಗ್ಲಿ, ಕೈ ಚೆಲ್ಲಿರು ಅಂತ ಹಂಗೆ ಆಗ್ಲಿ. ಸೊ ನಮ್ಗೆಲ್ಲ ತೊಂದರೆ ಮಾಡಿದ್ರು, ಸಾರ್ವಜನಿಕರು ತೊಂದರೆ ಮಾಡಿದ್ರು, ವೋಟರ್ಸ್ ತೊಂದರೆ ಮಾಡಿದ್ರು, ವಕೀಲರು ತೊಂದರೆ ಮಾಡಿದ್ರು, ಕೆಂಪೇಗೌಡರ ತಾಲೂಕಿಗೆ ತೊಂದರೆ ಮಾಡಿದ್ರು. ಕೆಂಪೇಗೌಡ ತಾಲೂಕಿಗೆ ಕಿತ್ಬಿಟ್ರು ಹೃದಯ ಇದು. ಅದು ಏನು ಅಂತಾನೆ, ಸೋಲೂರು ಇದ್ದಿದ್ರಲ್ಲಿ, ಮಾಗಡಿ ತಾಲೂಕಲ್ಲಿ ಇದ್ದಿದ್ರಲ್ಲಿ ಒಳ್ಳೆ ಫಲವತ್ತಾದ ಜಾಗ. ಇದೆಲ್ಲ ಡೆವಲಪರ್ಸು ಎಲ್ಲ ಈಗ ಎಲ್ಲ ಕಡೆ ಮುಗೀತು. ಈ ಸೋಲೂರು ಹೋಬಳಿ ಡೆವಲಪರ್ಸ್ ಅನುಕೂಲ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ನಾನು ಇನ್ನೊಂದು ಅಭಿಪ್ರಾಯ. ದಯವಿಟ್ಟು ಶಾಸಕರು ಈಗಲೂ ಕೂಡ ಟೈಮ್ ಮಿಂಚಿಲ್ಲ. ಈಗೇನ್ ಮಾಡ್ಯಾರ, ರಜೆ ಹಾಕಿದ್ದು ಹೊರಟೋಗಿದ್ದಾರೆ ಅಂತ ಹೇಳಿ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಯಾತಕ್ಕೆ ಹೋಗಿದ್ದಾರೆ ನನಗೆ ಗೊತ್ತಿಲ್ಲ. ಯಾರ ಪಬ್ಲಿಕ್ಸ್ ಏನೋ ಬಂದು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೋಗಿದಾರ, ಇದು ಮಾಡೋರೆ ಗೊತ್ತಿಲ್ಲ. ದಯವಿಟ್ಟು ನಾವು ವಕೀಲರು ನಾವು ಸದಾ ಅದಕ್ಕೆ ಉಳಿಸೋದಕ್ಕೆ ಪ್ರಯತ್ನ ಪಟ್ಟಿಯೇ ಹೊರತು ಹಾಳು ಮಾಡೋದಕ್ಕೆ ಪ್ರಯತ್ನ ಪಡಲ್ಲ. ನಮ್ಗೆ ಸೋಲೂರು ಬೇಕೇ ಬೇಕು. ಸೋಲೂರು ಮಾಗಡಿ ಸೋಲೂರು ಮಾಗಡಿ ಸೊತ್ತು, ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಸೇರ್ಬೇಕು. ಅದಕ್ಕೆ ಎಲ್ಲರೂ ಕೂಡ ಅದಕ್ಕೆ ಸೋಲೂರು ಮಾಗಡಿ ತಾಲೂಕಿಗೆ ಸೇರ್ಬೇಕು ಅನ್ನೋದು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ನೀವು ಜೈಕಾರ ಹಾಕ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೋಲೂರು ಮಾಗಡಿ ಸೇರ್ಬೇಕು, ಅದನ್ನ ಉಳಿಸ್ಬೇಕು ಅಂತ ಹೇಳ್ತಾ ಇದ್ವಿ.
ಈಗ ಈಗ ಇನ್ನೊಂದೇನು ಅಂತಂದ್ರೆ, ಇದ್ರ ಬಗ್ಗೆ ನಾವು ಬೇರೆ ಬೇರೆ MLA ಮಾಡಲ್ಲ ಅಂದ್ರೆ ಬೇರೆ ಕಡೆಗೆ ಹೋಗಲೇಬೇಕಾಗುತ್ತೆ. MLA ಅಂದ್ರೆ ಸರ್ಕಾರ ಅವ್ರದ್ದೇ ಇದೆ, ಅವ್ರು ಹೇಳ್ದಂಗೆ ಕೇಳ್ತಾರೆ. ನಾವು ಬೇರೆ ಯಾರನ್ನ ಹಿಡ್ಕೊಂಡು ನಾವು ಕೂಡ ಮೂವ್ ಮಾಡ್ಬೇಕು ಅಂತ ಇದೀವಿ, ಗವರ್ನರ್ನು ಭೇಟಿ ಮಾಡ್ಬೇಕು ಅಂತ ಇದೀವಿ ಮತ್ತು ನ್ಯಾಯಯುತವಾಗಿ ನಾವು ಹಕ್ಕನ್ನ ಪಡಿಬೇಕು ಅಂತಲೂ ಕೂಡ ತೀರ್ಮಾನ ಮಾಡಿದೀವಿ. ನ್ಯಾಯಯುತವಾಗಿ ಹಕ್ಕನ್ನು ಪಡೆಯೋದಕ್ಕೆ ಏನೇನ್ ಬೇಕೋ ಎಲ್ಲ ಮಾಡ್ಕೊಂತ ಇದ್ದೀವಿ. ದಯವಿಟ್ಟು ಸೋಲೂರು ನಮ್ಗೆ ಇರಬೇಕು, ನಮ್ದೇ ಸೊತ್ತು ಅಂತ ನಾವು ಘಂಟಾಘೋಷ ಹೇಳ್ತೀವಿ, ಉಳಿಸ್ಬೇಕು. ಸಾರ್ವಜನಿಕರು ಎಲ್ಲರೂ ಕೂಡ ನೀನು ನಮ್ಮ ಬೆಂಬಲಕ್ಕಿದ್ದಾರೆ ಅಂತ ನಾವು ತಿಳ್ಕೊಂಡಿದೀವಿ. ಈಗ ಯಾರೋ ಕೆಲವರು ಒಂದು ರೆಸಲ್ಯೂಷನ್ ಮಾಡ್ಕೊಟ್ಟಿದ್ದಾರೆ ಅಂತ, ಅದು 3 ವರ್ಷದಿಂದ ಈಗೆಲ್ಲ ಕೊಟ್ಟಿರೋದು. ಈಗೆಲ್ಲ ಮೋಟ್ಕಾಳಿಯವರು ರೆಸಲ್ಯೂಷನ್ ಮಾಡ್ಕೊಟ್ಟಿದ್ದಾರೆ, ಅವರು ಇಲ್ಲ ನಮ್ಗೆ ಮಾಗಡಿನೇ ಬೇಕು ಅಂತ. ಗುಡೆ ಮಾಲಾಳವರು ಮಾಗಡಿನೇ ಬೇಕು ಅಂತ ಹೇಳಿದ್ದಾರೆ. ಈಗ ಬಿಡ್ಸಂದ್ರ ಸೋಲೂರಿನವರು ಅವರು ಕೂಡ ನಾವು ಅಪ್ರೋಚ್ ಮಾಡ್ತೀವಿ, ಅವರು ಕೂಡ ಮಾಗಡಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಯಾರೋ ಕೆಲವು ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರಿಗೆ ಇದು ಮಾಡಿದ್ರು, ಮಾಡ್ಕೊಟ್ರು ಅಂತಂದ್ರೆ ಎಲ್ರಿಗೂ ಅವರು ಕೆಲವೇ ಕೆಲವು ಮಂದಿ ಬೇಡ ಮಂದಿ ಎಲ್ಲರೂ ಸಾರ್ವಜನಿಕವಾಗಿ ಎಲ್ಲರೂ ಸಪೋರ್ಟ್ ಮಾಡಿಲ್ಲ. ದಯವಿಟ್ಟು ಮಾಡಿ ತಾಲೂಕು ಇಲ್ಲೇ ಆಗ್ಬೇಕು ಅಂತ ಹೇಳ್ತಾ ಇಷ್ಟು ಮಾತು ಹೇಳೋದಕ್ಕೆ ಅವಕಾಶ ಕೊಡುತ್ತೆ ಎಲ್ಲರಿಗೂ ಅನ್ಸುತ್ತಾ.
ಆದರೆ ನಿನ್ನೆ ಪೇಪರಲ್ಲಿ ನೋಡಿದಾಗ ಹೋದೋರು ಒಬ್ಬಳೆ ಹೋದ್ರೆ ಬಿಡ್ಲಿ, ನನಗೇನಾಗಬೇಕಾಗಿದೆ ಅನ್ನೋದನ್ನ ಅವರೇ ತಮ್ಮ ಪೇಪರ್ ನ್ಯೂಸಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಅವರಿಗೆ ಮಾಗಡಿ ತಾಲೂಕಿನಲ್ಲಿ ಏನಾದರೂ ಅವ್ರಿಗೆ ಬೇಕಿಲ್ಲ. ಈಗ ಮಾಗಡಿ ಸೋಲೂರು ಹೋಬಳಿ ಈಗ ವೋಟಿಂಗ್ ಪವರ್ ನೆಲಮಂಗಲಕ್ಕಿದೆ. ಮಾಗಡಿ ತಾಲೂಕಿಗೆ ಬಿಡದಿ ಮತ್ತೆ ಕೂಟ್ಕೋಲ್ ಹೋಬಳಿ ಇದೆ. ಬಿಡದಿ ಮತ್ತೆ ಕೂಟ್ಕೋಲ್ ಹೋಬಳಿ ಮಾಡಿ ಸೇರಿಸ್ಲಿ, ಅದ್ರ ಬಗ್ಗೆ ಯಾರು ಮಾತಾಡೋರಿಲ್ಲ. ನಮ್ಮ ಹಾಲಿ ಶಾಸಕರು ಕೂಡ ಮಾತಾಡ್ತಿಲ್ಲ. ಯಾಕಂದ್ರೆ ಈಗ ಸೋಲೂರು ಅಲ್ಲಿಗೆ ಸೇರಿಸ್ತಾ ಇದ್ದೀರಲ್ಲ, ನಮ್ಗೆ ಇದು ಸೇರಿಸ್ಕೊಡಿ, ನಮ್ಮ ಮಾಗಡಿ ತಾಲೂಕಿಗೆ ಕೊಡಿ ಅಂತ ಕೇಳೋರಿಲ್ಲ. ಈಗ ಮಾಗಡಿ ತಾಲೂಕಿಗೆ ಹೈವೇ ಅಪ್ರೋಚ್ ಇದೆ ಏರಿಯಾ ಅಂದ್ರೆ ಸೋಲೂರು ಹೋಬಳಿನೇ, ಸೋಲೂರು ಹೋಬಳಿ ಒಬ್ಬದೇ ಇರೋದು. ಆ ಸೋಲೂರು ಹೋಬಳಿ ನಾವು ನೆಲಮಂಗಲಿಗೆ ಕೊಟ್ಟಿದ್ದೆ ಆದ್ರೆ ಎಲ್ಲಾ ತರದ ಜನಗಳಿಗೂ ಒಂದು ಮೂಲಭೂತ ಸೌಕರ್ಯ ಪಡ್ಕೊಳ್ಳೋಕೆ ಬಹಳ ತೊಂದರೆ ಆಗ್ತದೆ. ಆ ತೊಂದರೆನ ನೀಗಿಸ್ಕೊಳ್ಬೇಕು ಅಂದ್ರೆ ಸೋಲೂರು ಹೋಬಳಿ ಮಾಗಡಿ ತಾಲೂಕಿನಲ್ಲಿ ಉಳಿಯಬೇಕು. ಅದನ್ನ ಮಾಗಡಿ ಜೊತೆಗೆ ಉಳಿಸ್ಕೊಂಡು ನಾವು ಹೋಗ್ಬೇಕು ಅಂತ ಹೇಳಿ ನಾವು ಇಲ್ಲಿಂದ ಈಗ ಅಭಿಯಾನ ಪ್ರಾರಂಭ ಮಾಡಿದ್ದೇವೆ.
ತಿಳಿದಿದೆ. ಸೋಲೂರು ಮಾಗಡಿ ಮುಕ್ತಪ್ರಾಯವಾಗುತ್ತೆ. ಮತ್ತೆ ಸೋಲೂರು ಅದು ನೆಲಮಂಗಲಕ್ಕೆ ಏನು ಅವಶ್ಯಕತೆ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಸೋಲೂರು ನೆಲಮಂಗಲ ಬೆಂಗಳೂರಿಗೆ ಸಮೀಪವಾಗುತ್ತೆ, ಮತ್ತೆ ಇಂಡಸ್ಟ್ರಿ ಎಲ್ಲ ಬಂದಿದೆ. ಮತ್ತೆ ಸೋಲೂರು ಏನಿದೆ ಮಾಗಡಿ ತಾಲೂಕಿಗೆ ತುಂಬಾ ಬೇಕಾಗಿರುವಂತ ಹೋಬಳಿ. ಯಾಕೆಂದ್ರೆ ನ್ಯಾಷನಲ್ ಹೈವೇ ಲೀಡ್ಸ್ ಆಗಿರುವಂತ ಹೋಬಳಿ, ನ್ಯಾಷನಲ್ ಲೆವೆಲ್ ಲೀಡ್ಸ್ ಆಗಿರೋದ್ರಿಂದ ಈ ಮಾಗಡಿ ತಾಲೂಕಿಗೆ ಒಂದು ಶೋಭೆ ಇದೆ. ಈಗ ಸೋಲೂರು ನೆಲಮಂಗಲದ ಅವಶ್ಯಕತೆ ಇಲ್ಲದೇ ಇದ್ರು ಸಹ ಜನಪ್ರತಿನಿಧಿಗಳು ಅವ್ರ ಸ್ವಾರ್ಥಕ್ಕೋಸ್ಕರ, ರಾಜಕೀಯದ ಉದ್ದೇಶಕ್ಕೋಸ್ಕರ ಸೋಲೂರ್ನ ಮಾಗಡಿ ತಾಲೂಕಿಂದ ಅನ್ಯಾಯವಾಗಿ ಮಾಗಡಿ ಜನಗಳ ಹತ್ರ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಒಂದು. ಎರಡನೇದಾಗಿ ಎಲ್ಲರೂ ನಾವು ಮಾತಾಡ್ತೀವಿ, ಇದು ಕೆಂಪೇಗೌಡರು ಸ್ಥಳ, ಕೆಂಪೇಗೌಡರು ಮಾಗಡಿ ಕಟ್ಟಿದ್ರು, ಈ ಮಾಗಡಿ ತಾಲೂಕು ಕೆಂಪೇಗೌಡರು, ಮತ್ತೆ ಕೆಂಪೇಗೌಡರು ಹುಟ್ಟಿದ ಜಾಗ ಮಾಗಡಿ ಕಟ್ಟೋರು ಜಾಗನೇನೆ ಒಡೆದು ಹಂಚುವಂತ ಪ್ರಯತ್ನ ಮಾಡ್ತಾವ್ರೆ ಅಂತ ಹೇಳಿದ್ರೆ, ನಾವೆಲ್ಲ ಸುಮ್ಮನಿದ್ದೀವಿ ಅಂತ ಹೇಳಿದ್ರೆ ನಾವೇನು ಕೈಲಾಗದವ್ರು ಅನ್ನೋ ಮಟ್ಟಕ್ಕಾಯ್ತು. ಹಂಗಾಗಿ ಜನಪ್ರತಿನಿಧಿಗಳು ಯಾವ ಉದ್ದೇಶಕ್ಕೋಸ್ಕರ ಸೋಲೂರು ಬೇಕಾಗಿದೆ ಅಂತ ಎಲ್ರಿಗೂ ಅರ್ಥ ಆಯ್ತದೆ. ಎಂತ ಲೇಮ್ಯಾನು ಏನೂ ಗೊತ್ತಿಲ್ಲದೆ ಇರೋನು ಹಳ್ಳಿನಲ್ಲಿರೋ ಜನಕ್ಕೂ ಅರ್ಥ ಆಯ್ತದೆ ಯಾವ ಉದ್ದೇಶಕ್ಕೋಸ್ಕರ ಸೋಲೂರ್ನ ನೆಲಮಂಗ್ಲಕ್ಕೆ ಸೇರಿಸ್ತಾವ್ರೆ ಅಂತ. ಇದರಲ್ಲಿ ರಾಜಕೀಯ ಉದ್ದೇಶ ಒಂದು ಹೊರತಾಗಿ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಸೋಲೂರೇನ್ ನೆಲಮಂಗ್ಲಕ್ಕೆ ಸೇರಿದ ತಕ್ಷಣ ಅದೇನೆಲ್ಲ ಚಿನ್ನದ ಕಲಾಪತ್ ಮಾಡ್ಬಿಟ್ಟು ರೋಡ್ಗೆಲ್ಲ ಚಿನ್ನ ಬೆಳ್ಳಿ ಏನಾಗ್ತದೆ. ಮಾಗಡಿ ತಾಲೂಕಿದ್ರೇನೆ ಸೋಲೂರು ಶೋಭೆ, ಮಾಗಡಿ ತಾಲೂಕು ಸೋಲೂರು ಮುಕುಟ್ ಪ್ರಾಯವಾಗಿದೆ. ಯಾಕಂದ್ರೆ ಸೋಲೂರು ತಲೆ ಮಾಗಡಿ ತಾಲೂಕು, ಅದನ್ನೇ ತಲೆನೇ ಕಿತ್ಕೊಂತಾರೆ ಅಂದ್ರೆ ಮತ್ತೆ ನಮ್ಗೆ ಏನ್ ಬೆಲೆ ಕೊಡ್ತಾವ್ರೆ ಇವರು ಜನಪ್ರತಿನಿಧಿಗಳು? ಯಾರೋ ಒಬ್ರು ಅವ್ರ ಉದ್ದೇಶಕ್ಕೋಸ್ಕರ ಅವ್ರ ರಾಜಕೀಯದ ಬೆಳೆ ಬೇಯಿಸ್ಕೊಳಕ್ಕೆ, ಮತ್ತೆ ಇನ್ನೊಬ್ರು ಜನಪ್ರತಿನಿಧಿ ಅವ್ರಿಗೆ ಸಪೋರ್ಟ್ ಮಾಡಿ ತೊಂದರೆ ಮಾಡಿ ಸೋಲೂರ್ನ ಬಿಟ್ಕೊಡೋ ಅಂತದ್ದೇನಿದೆ, ಇದು ಸರಿಯಾಗಿರೋ ಕ್ರಮ ಅಲ್ಲ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ನಮ್ಮ ಸೋಲೂರು ಹೋಬಳಿನಲ್ಲಿ ಬಹಳಷ್ಟು ಮಠ ಮಾನ್ಯಗಳಿದ್ದಾವೆ. ಸೋಲೂರು ಹೋಬಳಿನಲ್ಲಿ ಮಠ ಮಾನ್ಯಗಳಿಂದ ಮಾಗಡಿ ತಾಲೂಕು ಅದರಿಂದನೂ ಬೆಲೆ ಇದೆ. ಮತ್ತೆ ಇನ್ನೊಂದು ನಮ್ಮ ಈಗ ಗದಿಗೆ ಮಠ ಇದೆ, ಮತ್ತೆ ಕಂಚಕಲ್ ಬಂಡೆ ಮಠ ಇದೆ, ಮತ್ತೆ ಚಿಲ್ಮೆ ಮಠ, ಇಂಥ ದೊಡ್ಡ ದೊಡ್ಡ ಮಠಗಳೆಲ್ಲ ಇದಾವೆ. ಆ ಕಾರಣದಿಂದ ಈ ಮತ್ತೆ ಈಡಿಗರು ಮಹಾಸಂಸ್ಥಾನ ಮಠ ಇದೆ. ಆ ಕಾರಣದಿಂದ ಈಗ ಸೋಲೂರು ನೆಲಮಂಗಲಕ್ಕೆ ಯಾವ ಉದ್ದೇಶಕ್ಕೆ ಬೇಕು, ಯಾವ ಜನ ಕೇಳವ್ರೆ, ಯಾರಿಗೂ ಬೇಕಾಗಿಲ್ಲ. ಈವನ್ ನಮ್ಮ ಜುಡಿಷಿಯರಿ ಉದ್ದೇಶ ನಾವೀಗ ಏನು ಪ್ರತಿಭಟನೆ ಮಾಡಿ ಈ ಉದ್ದೇಶದಿಂದ ಹೇಳಿದ್ರು ಸಹ ಸೋಲೂರಿಂದ ಜನ ದೇವನಹಳ್ಳಿಗೆ ಹೋಗ್ಬೇಕು AC court ಹೋಗ್ಬೇಕಾದ್ರೆ. ಮತ್ತೆ ರಾಮನಗರದಲ್ಲಿ AC court ಇದೆ, ಈಸಿಯಾಗಿ ಜನ ಹೋಗ್ಬೇಕು. ಮತ್ತೆ ಇವಾಗ ಡಿಸ್ಟಿಕ್ ಕೋರ್ಟ್ ಅದನ್ನೆಲ್ಲಾನು ದೇವನಹಳ್ಳಿ ಹತ್ರ ಎಸ್ಟಾಬ್ಲಿಷ್ ಮಾಡ್ತಾವೆ. ಜನ ಎಲ್ಲರೂ ದೇವನಹಳ್ಳಿಗೆ ಹೋಗ್ಬೇಕಾಯ್ತದೆ. ಸುಮ್ಮನೆ ಬರೀ ಯಾವ್ದೋ ಉದ್ದೇಶದಿಂದ ಏನೋ ಈಗ ಕೆಲವರು, ನಾನು ಇಷ್ಟೇ ಹೇಳೋದು, ರಾಜಕೀಯದ ಉದ್ದೇಶ ಮತ್ತೆ ರಿಯಲ್ ಎಸ್ಟೇಟ್ ಉದ್ದೇಶ ಹೊರತಾಗಿ ಈ ಸೋಲೂರ್ನ ಮಾಗಡಿ ತಾಲೂಕಿಂದ ಕಿತ್ಕೊಳ್ಳೋದು ಯಾವ್ದು ಉದ್ದೇಶ ಇಲ್ಲ. ರಾಜಕಾರಣಿಗಳು ಮತ್ತೆ ರಿಯಲ್ ಎಸ್ಟೇಟ್ ದಂಧೆಕೋರರು ಸೋಲೂರ್ನ ನೆಲಮಂಗ್ಲಕ್ಕೆ ಸೇರಿಸಿ ಅವ್ರು ಲಾಭ ಪಡ್ಕೊಳಕ್ ಅಷ್ಟೇ ಪ್ರಯತ್ನ ಮಾಡ್ತಾರೆ ಹೊರತು ಜನರಲ್ ಪಬ್ಲಿಕ್ ಇದನ್ನೇನು ಸಹಾಯ ಆಯ್ತಾ ಇಲ್ಲ. ಹಂಗಾಗಿ ದಯವಿಟ್ಟು ತಾವೆಲ್ಲರೂ, ನಾವು ಅಷ್ಟೇ ವಕೀಲರಿಗೆ ಅಷ್ಟೇ ಏನ್ ಬೇಕಾಗಿಲ್ಲ, ನಮಗೂ ಎಲ್ಲ ಬೇಕಾಗಿದೆ. ಆ ಕಾರಣದಿಂದ ಎಲ್ಲರೂ ಜನ ಒಗ್ಗಟ್ಟಾಗಿ ಸೋಲೂರ್ನ ಮಾಗಡಿಲಿ ಉಳ್ಸ್ಕೊಳ್ಳೋಣ, ಮಾಗಡಿಲಿ ಉಳ್ಸ್ಕೊಳೋ ಪ್ರಯತ್ನ ಮಾಡೋಣ. ಸೋಲೂರು ಮಾಗಡಿಲಿ ಉಳಿದ್ರೇನೆ ಮಾಗಡಿಗೂ ಒಂದ್ ಬೆಲೆ ಇರ್ತದೆ ಅನ್ನೋ ಕಾರಣದಿಂದ ಸೋಲೂರು ಉಳ್ಸ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ನಾವು. ತಾವು ಎಲ್ಲ ಇದಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ಈ ಮೂಲಕ ತಾವು ತಮ್ಮನ್ನೆಲ್ಲ ಮನವಿ ಮಾಡ್ತಾ ಇದ್ದೀವಿ.
ಮತ್ತೆ ನಾವು ಇನ್ನೊಂದು ಉದ್ದೇಶ ಹೇಳ್ತೀನಿ ನಾನು, ಇನ್ನೊಂದು ವಿಚಾರ. ನಮ್ಮ MLA ಸಾಹೇಬರು ಇತ್ತೀಚೆಗೆ ವಕೀಲರು ಬಂದ್ರು, ಸುಮ್ಮನೆ ಒಂದು ಅಪ್ಲಿಕೇಶನ್ ಕೊಟ್ಟರು ಹೊರಟೋಗ್ಬಿಟ್ರು ಅಂತ ಹೇಳೋರು, ಮತ್ತೆ ಯಾರು ಸಹಾಯ ಮಾಡಲಿಲ್ಲ ಅಂತ ಹೇಳೋರು. ಜನಪ್ರತಿನಿಧಿ ಅಂದ್ರೆ ಎಲ್ಲರೂ ರೆಪ್ರೆಸೆಂಟೇಟಿವ್, ಯಾರು ಹಿಂದೆ ಹೋಗ್ಬೇಕು ಅಂತಿಲ್ಲ, ಎರಡು ರೆಪ್ರೆಸೆಂಟೇಟಿವ್ ಅವರು. ಮಾಗಡಿ ತಾಲೂಕ್ನ ಉಳಿಸ್ಬೇಕು ಅಂತ ಅವ್ರಿಗೆ ಇರಬೇಕು, ನಾವ್ಯಾಕೆ ಅವ್ರ ಹಿಂದೆ ಹೋಗ್ಬೇಕು? ನಾವು ಅಪ್ಲಿಕೇಶನ್ಸ್ ಕೊಟ್ಟಿದ್ದು ಹಿಂಗಿದೆ ಸರ್, ಮೆಮೊರಾಂಡಮ್ ಕೊಟ್ಟು ಒಂದು ಈ ತರ ಇದೆ, ಸೋಲೂರ್ನ ಹಿಂಗ್ ಇಟ್ಕೊಳೋ ಪ್ರಯತ್ನ ಮಾಡ್ತಾರೆ, ದಯವಿಟ್ಟು ಸ್ವಲ್ಪ ಸಹಾಯ ಮಾಡಿ, ಯಾವುದೇ ಕಾರಣಕ್ಕೂ ಮಾಗಡಿ ತಾಲೂಕು ಬಿಡಬೇಡಿ, ಸೋಲೂರು ನೆಲಮಂಗಲಕ್ಕೆ ಹೋಗೋದಕ್ಕೆ ಸೋಲೂರು ಹೋಗ್ಲಿ ಅಂತ ನಾವೆಲ್ಲ ಕೇಳ್ಕೊಂಡಿದ್ದು. ಮತ್ತೆ ನಾವು ಭರವಸೆಯನ್ನು ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ನಾವು MP ಅವ್ರಿಗೆಲ್ಲ ಅಪ್ರೋಚ್ ಮಾಡಿದ್ದು. ಮತ್ತೆ ಇವರು ಸುಮ್ಮನೆ ಏನು ಮಾಡ್ದೇನೆ, ಇವಾಗ ಸುಮ್ಮನೆ ಯಾರ ಮೇಲೆ ಒಬ್ರು ಗೂಬೆ ಕುಂಡ್ರಸೋದು, ಜನಗಳ ಮೇಲೆ ಗೂಬೆ ಕುಂಡ್ರಸೋದು, ಯಾರ ಪಬ್ಲಿಕ್ ಜನರಲ್ ಪಬ್ಲಿಕ್ ಏನ್ ಗೊತ್ತಿರ್ತದೆ, ಪೊಲಿಟಿಕಲ್ ಡಿಸಿಷನ್ ಅವ್ರಿಗೆ ಗೊತ್ತಿರ್ತದೆ, ರಾಜಕಾರಣಿಗಳಿಗೆ ಏನಾಯ್ತಾ ಇದೆ, ಕ್ಯಾಬಿನೆಟ್ ಡಿಸಿಷನ್ ಏನಾಯ್ತದೆ, ಇವತ್ತು ಏನ್ ನಡೀತಾ ಇದೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ನೋಡಿ ಈ ತರ ಆಯ್ತಾ ಇದೆ ಕ್ಯಾಬಿನೆಟ್ ಅಲ್ಲಿ, ನಾನೇನೋ ಮಾಡಕ್ಕಾಯ್ತಿಲ್ಲ, ಬನ್ನಿ ನೀವೆಲ್ಲ ಬನ್ನಿ ಒಗ್ಗಟ್ಟಾಗಿ, ನಾವು 100ಕ್ಕೆ 100 ಭಾಗ ಹೋಯ್ತಾ ಇದ್ದೋ, ನಮ್ಗೆ ಯಾರು ಹೇಳಿದ್ರು? ಎಲ್ಲ ಮುಗ್ದಾದ್ಮೇಲೆ ನೀವು ಯಾರು ಬರ್ಲಿಲ್ಲ, ಸುಮ್ಮನೆ ಒಂದು ಅಪ್ಲಿಕೇಶನ್ ಕೊಟ್ಟು ಸುಮ್ಮನೆ ನೋಡೋಗ್ಬಿಟ್ರ ಅಂತ ಹೇಳಿದ್ರೆ ಏನ್ ಬೆಲೆ ಇದೆ ಇದಕ್ಕೆ? ಹಂಗಾಗಿ ದಯವಿಟ್ಟು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಜನಗಳು. ಸೋಲೂರಿಂದ ಸೋಲೂರು ಜನಗಳಿಗೆ ನೆಲಮಂಗಲ ಸೇರೋದ್ರಿಂದ 100ಕ್ಕೆ 100 ಭಾಗ ಏನೇನು ಅನುಕೂಲ ಇದೆ ನಾನು ಮೇಲ್ನೋಟಕ್ಕೆ ಕ್ಲಿಯರ್ ಆಗಿ ಗೊತ್ತಾಯ್ತು. ಆ ಕಾರಣದಿಂದ ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಬೇಕು. ನಮ್ಮ ಒಂದು ಏನು ಹೋರಾಟ ಇದೆ ಅದಕ್ಕೆ ತಾವೆಲ್ಲ ಬೆಂಬಲ ಸೂಚಿಸಬೇಕು. ಅದರಲ್ಲೂ ಇಂಪಾರ್ಟೆಂಟ್ ಮುಖ್ಯವಾಗಿ ತಾವೇನು ಮಾಧ್ಯಮದ ತಮ್ಮದು ವಿಚಾರ, ತಾವು ಇದನ್ನ ಸರಿಯಾಗಿ ಪರಿಶೀಲನೆ ಮಾಡಿ ಕ್ರಮ ತಗೊಂಡ್ರೆ ದಯವಿಟ್ಟು ಅದೆಲ್ಲ ತಲುಪಬೇಕು ಅಲ್ಲಿ ತಲುಪ್ತದೆ. ಹಂಗಾಗಿ ತಾವು ಅದನ್ನ ಅಲ್ಲಿಗೆ ಎಲ್ಲ ತಲುಪಿಸ್ಬೇಕು, ಅಲ್ಲಿ ತಾವು ರೀಚ್ ಮಾಡೋದಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿ.
ನಮ್ಮ ಮಾಗಡಿ ತಾಲೂಕಿನಿಂದ ಸೋಲೂರು ಹೋಬಳಿಯನ್ನು ಪ್ರತ್ಯೇಕಗೊಳಿಸುವಂತಹ ಆಡಳಿತ ಇದನ್ನು ಪ್ರತ್ಯೇಕಗೊಳಿಸುವುದನ್ನು ವಿರೋಧಿಸಿ ನಾವು ಈ ಬಗ್ಗೆ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಮಾಗಡಿ ತಾಲೂಕಿನಿಂದ ಸುಮಾರು ವರ್ಷಗಳಿಂದಲೂ ಸೋಲೂರು ಹೋಬಳಿ ನಮ್ಮ ಮಾಗಡಿ ತಾಲೂಕು ಸೇರಿತ್ತು. ಈಗ ಆಕಸ್ಮಿಕವಾಗಿ ಯಾರೋ ಒತ್ತಡ ಕೊಟ್ಟರು ಅಂತೇಳಿ ಅವರ ಪ್ರಭಾವಕ್ಕೆ ಒಳಗಾಗಿ ಮಾಗಡಿ ತಾಲೂಕಿನಿಂದ ಸೋಲೂರು ಹೋಬಳಿಯನ್ನು ಬೇರ್ಪಡಿಸುವುದು ಸಮಂಜಸವಲ್ಲ ಮತ್ತು ಕಾನೂನು. ಅದರಿಂದ ಸುಮಾರು ಪಬ್ಲಿಕ್ಗೆ ಯಾವ ರೀತಿ ತೊಂದರೆ ಆಗ್ತಿದೆ ಅಂತಂದ್ರೆ, ಈಗ ಒಂದು ಅಪೀಲ್ ಹೋಗ್ಬೇಕು ಅಂದ್ರೆ ಅವರು ದೇವನಹಳ್ಳಿಗೆ ಹೋಗ್ಬೇಕು. ದೇವನಹಳ್ಳಿ ಮಾಗಡಿ ತಾಲೂಕಿನಿಂದ ಸುಮಾರು 80 ಕಿಲೋಮೀಟರ್ ಇದೆ. ಅಲ್ಲಿ ಹೋಗ್ಬೇಕು ಅಂತಂದ್ರೆ ಅವರು ಇಲ್ಲಿಂದ ಹೋಗಿ ಮತ್ತೆ ನೆಲಮಂಗಲ ಹೋಗಿ ದೊಡ್ಡಬಳ್ಳಾಪುರ ಹೋಗಿ ಹೋಗ್ಬೇಕು ಅಂದ್ರೆ ಸುಮಾರು 4 ಅವರ್ ಕಾಲಾವಕಾಶ ಆಗ್ತದೆ. ಆದ್ರೆ ನಮ್ಮಲ್ಲಿ ಮಾಗಡಿನಲ್ಲಿ 10-15 ಕಿಲೋಮೀಟರ್ ಯಾವುದೇ ಇದಿಲ್ಲ, ಏನು ಟ್ರಾಫಿಕ್ ಇಲ್ಲ. ಮತ್ತೆ ಇನ್ನೊಂದು ರಾಮನಗರ 45 ಕಿಲೋಮೀಟರ್ ಆಗ್ತದೆ. ಅವ್ರಿಗೆ ಹೋಗಿ ಬರೋದಕ್ಕೆ ಮತ್ತೆ ಇದಕ್ಕೆಲ್ಲ ಅನುಕೂಲ ಆಗ್ತದೆ. ಆದರೆ ಇದನ್ನು ಪರಿಗಣಿಸದೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ಪ್ರತಿಭಟಿಸಿ ನಾವು ಈ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸ್ವಾರ್ಥ ಸಾಧನೆಗಾಗಿ ರಾಜಕೀಯ ಮಾಡುತ್ತಿರುವಂತಹ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಮ್ಮದು ನಮ್ಮದು.
ವಿಚಾರಕ್ಕೂ ಯಾವುದೇ ಕಾರಣಕ್ಕೂ ಬೆಂಗಳೂರು ನಾವು ನೆಲಮಂಗಲ ಬೆಂಗಳೂರು ಗ್ರಾಮ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು.
ಇದ್ರ ಬಗ್ಗೆ ಎರಡು ಮಾತು ಹೇಳ್ಬೇಕು. ಹೇಳಿ, ಒಳ್ಳೆ ಬಿಡಿ. ಇಲ್ಲ, ಇದು ಕಳಿಸ್ತೀವಿ ಅಂತ ಹೇಳಿ. ಅಲ್ವೇ? ಕಳಿಸ್ತೀವಿ.
ತಮ್ಮ ಮನವಿನ ಸ್ವೀಕರಿಸಿದ್ವಿ. ತಹಶೀಲ್ದಾರ್ ಹೈಕೋರ್ಟಲ್ಲಿದ್ದಾರೆ.
ಅಲ್ಲ, ಅದು ಹೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ.